ತುಂಬ ದಿನ ಆದಮೇಲೆ ನೀವೆಲ್ಲರೂ ಕೇಳ್ತಂತಹ ಈ ಒಂದು ಕಾಂಬೋ, ಬಜೆಟ್ ಫ್ರೆಂಡ್ಲಿ ಕಾಂಬೋ ಮತ್ತೆ ತರಿಸಿದ್ದೀನಿ. ಕಸ್ಟಮೈಸೇಷನಲ್ಲಿ ನಿಮಗೆ ಇದು ರಿಯಲ್ ಸರ ಬಂದ್ಬಿಟ್ಟು ಫೋರ್ ತೌಸಂಡ್ ಪ್ಲಸ್ ಆಗುತ್ತೆ, ಬಟ್ ತುಂಬ ಕಮ್ಮಿ ಪ್ರೈಸಿಗೆ ಕೊಡ್ತಾ ಇದ್ದೀನಿ. ಇದೊಂದು ತುಂಬ ಜನ ಕೇಳ್ತಾ ಇದ್ರೆ ಯಾವಾಗ ತರಿಸ್ತೀರಾ ಅಂತ ಬಂದಿದೆ. ಲಾಂಗ್ ಜಡ ಸಾಕಷ್ಟು ಜನ ರಿಕ್ವೆಸ್ಟ್ ಮಾಡಿ ಕೇಳಿದ್ದು. ಪಿಕಾಕ್ ಡಿಸೈನಲ್ಲಿ ಬಂದಿದೆ. ಗ್ರೀನ್ ಬೀಡ್ಸ್ ಜೊತೆಗೆ ಪಿಂಕ್ ಬೀಡ್ಸ್ ಕೂಡ ಅಷ್ಟೇ ಫೇಮಸ್ ಆಗಿದೆ. ಇದು ನಕ್ಷಿ ಪ್ಯಾಟರ್ನ್ ಅಲ್ಲಿ ಬರುತ್ತೆ. Quality wise.
Hello, welcome back to my YouTube channel Adya Jewellery vlog. Guys, ಎಲ್ಲ ಇದೆ ಮೊದಲ ಬಾರಿಗೆ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ಗ್ರೀನ್ ಹಾರಮ್ಗಳು restock ಆಗಿದೆ. ಹಾಗೆ ಕೆಲವೊಂದಷ್ಟು ನೆಕ್ಲೆಸ್ಗಳು ಕೂಡ ಬಂದಿದೆ, ಅದನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಯಾರೆಲ್ಲ ಇನ್ನ ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಆಗಿಲ್ಲ, ಪ್ಲೀಸ್ ಫಾಲೋ ಆಗಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಎಸ್, ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ, ಬನ್ನಿ. ತುಂಬಾ ಹೆವಿ ಹೆವಿ ಪೆಂಡೆಂಟ್ಸ್ಗಳೆಲ್ಲ ನಿಮಗೆ ಬೇಡ ಅಂದ್ರೆ this beautiful ಆಗಿರುವಂತಹ ಸಿಂಪಲ್ ಅಂಡ್ ಎಲಿಗೆಂಟ್ ಅಲ್ಲಿರೋ ಈ ಒಂದು ಹಾರಮ್ನ ನೀವು ನೋಡ್ಬೋದು. ತುಂಬಾನೇ ಸಿಂಪಲ್ ಆಗಿ ತುಂಬಾನೇ ಎಲಿಗೆಂಟ್ ಆಗಿರುವಂತಹ ಒಂದು ಹಾರ. ರಾಣಿ ಪಿಂಕ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕ್ವಾಲಿಟಿ ನೀವು ನೋಡ್ತಾ ಇರ್ಬೋದು, ಸೂಪರ್ ಪ್ರೀಮಿಯಂ ಕ್ವಾಲಿಟಿ ಇದೆ. ಹಾಗೆ ಇದ್ರಲ್ಲಿ ನೋಡ್ಬೋದು, jumka ಬಂದ್ಬಿಟ್ಟು ಈ ತರ ಲಕ್ಷ್ಮಿ ಜುಮ್ಕಾನೇ ಬರುತ್ತೆ. ಸೊ ಅದು ಕೂಡ ಅಷ್ಟೇ ಫುಲ್ ಗೋಲ್ಡ್ ತರಾನೇ ಬರುತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ this beautiful ಆಗಿರುವಂತಹ ಈ ಒಂದು haram ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಇನ್ನೂರು ರೂಪಾಯಿ, thousand two hundred rupees free shipping ಆಗುತ್ತೆ. So all over Karnataka free shipping ಇರುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಈ ಒಂದು haram. ಇದಂತೂ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿ ಇದೆ ಗೈಸ್. ಇದೇ ತರ ಪ್ಯಾಟರ್ನ್ ಅಲ್ಲಿ ಇವತ್ತು ನಾನು ಎರಡು ಹಾರಮ್ಗಳನ್ನ ತೋರಿಸ್ತೀನಿ. ಇದು ಆಲ್ರೆಡಿ ಒಂದ್ ನಾನು ತಗೊಂಬಂದೆ, ಬಟ್ ಅದು ಸೋಲ್ಡ್ ಔಟ್ ಆಗಿದೆ. ಇದು ಪೆಂಡೆಂಟ್ ವೈಸ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿರುವಂತದ್ದು. ಅಂಡ್ ಬೀಡ್ಸ್ ಕೂಡ ಅಷ್ಟೇ ಪ್ರೀಮಿಯಂ ಬೀಡ್ಸ್ ಅಲ್ಲೇ ಬರುತ್ತೆ. ತುಂಬಾ ಜನ ಕೇಳೋ ಒಂದು ಕ್ವಶನ್, ಮ್ಯಾಮ್ ಬೀಡ್ಸ್ ಕಲರ್ ಹೋದ್ರೆ ಅಂತ ಹೇಳ್ಬಿಟ್ಟು. Beads hundred to hundred percent colour ಹೋಗೋದೇ ಇಲ್ಲ. ಅಂಡ್ ಜುಮ್ಕಾದಲ್ಲಿ ಕೂಡ ಅಷ್ಟೇ ನೋಡಿ, ಈ ತರ ಗ್ರೀನ್ ಜುಮ್ಕಾನೇ ಕೊಟ್ಟಿರ್ತಾರೆ. ನಾನು ನಿಮಗೆ ಸುಮಾರು ವಿಡಿಯೋದಲ್ಲಿ ಉಜ್ಜಿ ಎಲ್ಲ ತೋರಿಸ್ತೀನಿ. ಅಂಡ್ ಇಲ್ಲಿ ಬರೋ ಕಸ್ಟಮರ್ಸ್ಗೆ ನಾನು ಕೈಯಲ್ಲಿ ಉಜ್ಜಿ ತೋರಿಸ್ತೀನಿ. ಹಾಗೆ ಅವ್ರಿಗೂ ನೀವು ಬೇಕೆ ಉಜ್ಜಿ ಟ್ರೈ ಮಾಡಿ ಅಂತ ನಾನು ತೋರಿಸ್ತೀನಿ. ಕಲರ್ಸ್ ಹೋಗೋದಿಲ್ಲ ಯಾವುದಕ್ಕೂ ಕೂಡ. ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ಮೂವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ನಕ್ಷಿ ಡಿಸೈನ್ ಪ್ಯಾಟರ್ನ್ ಇರೋ haram. ಇದು ಬಂದ್ಬಿಟ್ಟು ಪಿಂಕ್ ಕಲರ್ ಅಲ್ಲಿ ಇರುತ್ತೆ. ಗ್ರೀನ್ ಕಲರ್ ಸೋಲ್ಡ್ ಔಟ್ ಆಗಿದೆ, ಮತ್ತೆ ಅದು ಸದ್ಯಕ್ಕೆ ಅದು ರೀಸ್ಟಾಕ್ ಆಗೋದಿಲ್ಲ. ಪಿಂಕ್ ಕಲರ್ ಕೂಡ ಸೋಲ್ಡ್ ಔಟ್ ಆಗಿದೆ ಅಂತ ಅನ್ಕೊಂಡು ನಾನು ಸುಮ್ಮನೆ ಆಗಿದೆ. ಅದು ಎಷ್ಟೊಂದ್ ಜನಕ್ಕೆ ಇಲ್ಲ ಅಂತಾನೆ ಹೇಳಿದ್ದೆ. ಬಟ್ ನೋಡೋದು ಇದೆಲ್ಲೋ ಒಂದ್ ಸೇರ್ಕೊಂಡ್ಬಿಟ್ಟಿತ್ತು, ಅಯ್ಯೋ ಇಲ್ಲೇ ಇದೆಯಲ್ಲ ಸೋಲ್ಡ್ ಔಟ್ ಅಂತ ತುಂಬಾ ಜನ ಕೇಳ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಮೂರು ಮಾಪ್ಗಳು ಕೂಡ ಬರುತ್ತೆ, ಲಕ್ಷ್ಮಿ ಮಾಪ್. ಅಲ್ಲಿ ಮಾಪ್ಗಳು ಕೂಡ ನಿಮ್ಗೆ ನಕ್ಷಿ ಡಿಸೈನ್ ಅಲ್ಲೇನೆ ಬರುತ್ತೆ. ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಈ ಒಂದು ಜಡೆ. ಇದು ಬಂದ್ಬಿಟ್ಟು ನಿಮ್ಗೆ ಮೀಡಿಯಂ ಅಲ್ಲಿ ಬರುತ್ತೆ ನೋಡಿ, ಈ ತರ ಬರುತ್ತೆ. ಇದು ಆಕ್ಚುಲ್ ಆಗಿ ತುಂಬಾ ಚೆನ್ನಾಗಿದೆ ಗೈಸಿ, ತುಂಬಾನೇ ಸಕ್ಕದಾಗಿದೆ ಅಂತಾನೆ ಹೇಳ್ಬೋದು. ಇದು ಲಾಂಗ್ ಅಲ್ಲಿ ಬರುತ್ತೆ, ಅಂದ್ರೆ ಒಂದು ಮೀಡಿಯಂ ಸೈಜ್ ಅಲ್ಲಿ.
ಸೊ ಇದ್ರದ್ದು ಲುಕ್ಕೇನೆ ತುಂಬಾ ಎಲಿಗೆಂಟ್ ಆಗಿದೆ ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಪ್ರೀಮಿಯಂ ಅಲ್ಲಿ ಇದೆ. ಇದು ಒನ್ ಬೈ ಒನ್ ನಿಮ್ಗೆ ರೌಂಡ್ ಶೇಪ್ ಅಲ್ಲಿ ಬಂದಿರೋ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ, six ninety one rupees free shipping ಆಗುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಲಾಂಗ್ ಅಲ್ಲಿ ನಿಮ್ಗೆ ಬೇಕು ಅಂತ ಅಂದ್ರೆ ಈ ಪಿಕಾಕ್ ಡಿಸೈನ್ ಇರುವಂತಹ ಈ ಒಂದು ಮಲ್ಟಿ ಕಲರ್ ಲಾಂಗ್ ಲಾಂಗ್ ಜಡೆನ ನೀವು ನೋಡ್ಬೋದು. ಇದನ್ನು ಕೂಡ ಅಷ್ಟೇ ಲಾಂಗ್ ಜಡೆ ತುಂಬಾ ಚೆನ್ನಾಗಿದೆ. ಸೊ ಲೆಂತಿ ಆಗಿದೆ, ಲಾಂಗ್ ಜಡೆ ಇದೆ. ಇದು ಬಂದ್ಬಿಟ್ಟು ಮ್ಯಾಟ್ ಫಿನಿಶ್ ಅಲ್ಲಿ ಬರುತ್ತೆ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ನೀವು ಡಿಸೈನ್ಸ್ ನ ನೋಡ್ಬೋದು, ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಬಂದು ಪೆಂಡೆಂಟ್ ಕಸ್ಟಮೈಸೇಷನ್ ನಲ್ಲಿ ನಾವು ಮಾಡಿಸ್ಕೊಂಡಿರೋದಾಗಿರುತ್ತೆ. ಹಾಗಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಮಲ್ಟಿ ಕಲರ್ ಆಗಿರೋದ್ರಿಂದ. ಇದು ಬಂದ್ಬಿಟ್ಟು ಲೆಂತ್ ತುಂಬಾನೇ ಲೆಂತ್ ಬರುತ್ತೆ. ಲಾಸ್ಟ್ ಜುಮ್ಕಿ ಇರೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಿಮ್ಗೆ. ಇದ್ರಲ್ಲಿ ಆ, ಎರಡು ತರದ್ದು ಪೆಂಡೆಂಟ್ ಬರುತ್ತೆ, ಒಂದು ಸ್ಮಾಲ್ ಮತ್ತೆ ಒಂದು ಬಿಗ್ ಸೈಜು. ನಾನು ನಿಮ್ಗೆ ಅದನ್ನ ಶೋ ಮಾಡ್ತೀನಿ ಇವಾಗ ಝೂಮ್ ಮಾಡ್ಬಿಟ್ಟು ನೋಡಿ. ಇದು ಸ್ವಲ್ಪ ಸ್ಮಾಲ್ ಸೈಜ್ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ಸಾವಿರದ ನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಗ್ರೀನ್ ಗ್ಲಾಸ್ ಬೀಡ್ಸ್ ಹಾರಮು. ಇದಂತೂ ತುಂಬಾ ಜನ ಕೇಳ್ತಾ ಇದ್ರಿ, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು. ಎಸ್, ಇವಾಗ ಬಂದಿದೆ. ಆಲ್ರೆಡಿ ಮಲ್ಟಿ ಕಲರ್ ಬೇಕು ಅಂತ ಕೆಲವರು ಕೇಳಿದ್ರೆ ಅವ್ರಿಗೆ ಅಂತ ಆರ್ಡರ್ ಮಾಡಿದೀವಿ. ಇದು ಇನ್ನ ಇವಾಗ ಬಂದಿದೆ. ಮತ್ತೆ ಇದ್ರಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ಪ್ರೈಸ್ ಡೌನ್ ಆಗಿದೆ guys. Just rupees seven eighty ರುಪೀಸ್ಗೆ, ಏಳ್ನೂರ ಎಂಬತ್ತು ರೂಪಾಯಿಗೆ ಈ ಒಂದು ಹಾರಂ ಸಿಗ್ತದೆ. ಫಸ್ಟ್ ಬಂದ್ಬಿಟ್ಟು ನೈನ್ ಹಂಡ್ರೆಡ್ ರುಪೀಸ್ ಇತ್ತು, ಜಸ್ಟ್ ಇವಾಗ ಸೆವೆನ್ ಏಯ್ಟಿ ರುಪೀಸ್ ಅಷ್ಟೇ, ಪ್ರೈಸ್ ಡೌನ್ ಆಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಎಲಿಫೆಂಟ್ ಡಿಸೈನ್ ಇರುವಂತ ಈ ಒಂದು ಹಾರಮು. ಇದಂತೂ ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾನೇ ಟ್ರೆಂಡಿಂಗ್ ಆಗಿ ಫಾಸ್ಟ್ ಆಗಿ ಮೂವ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಒನ್ ಡೇಗೆನೆ twenty K likes, sorry twenty K views ಏನೋ ಇದಕ್ಕೆ ಬಂದಿದೆ. ಸೊ ಇದನ್ನು ಕೂಡ ಅಷ್ಟೇ ಲಾಂಗ್ ತುಂಬಾ ಚೆನ್ನಾಗಿದೆ. ಪ್ರೀಮಿಯಂ ಕ್ವಾಲಿಟಿಯಲ್ಲೇ ನಾವು ಇವತ್ತು ಏನೆಲ್ಲ ತೋರಿಸ್ತೀನಿ ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುತ್ತೆ ಗೈಸ್. ಯಾವುದು ಕೂಡ ಸೆಕೆಂಡ್ ಕ್ವಾಲಿಟಿ ಆ ಥರ ಯಾವುದು ಇರೋದಿಲ್ಲ. Please don't compare second quality product to my products. ತುಂಬಾ ಜನ ಅದನ್ನ ಮಾಡ್ತೀರಾ, ದಯವಿಟ್ಟು ಆ ಥರ ಮಾಡ್ಬೇಡಿ. ಪ್ರೈಸು ಸಾವಿರದ ಇನ್ನೂರ ಮೂವತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಹಾರ ಅದ್ ಎಷ್ಟು ಜನ ರಿಕ್ವೆಸ್ಟ್ ಮಾಡಿ ಕೇಳಿದ್ರಿ ಗೊತ್ತಾ, ತುಂಬಾ ಜನ ಕೇಳಿದ್ರಿ. ಬಟ್ ಇದನ್ನ ತರ್ಸಕ್ ಯಾಕೆ ಇಷ್ಟು ಡಿಲೇ ಆಯ್ತು ಅಂತ ಅಂದ್ರೆ ಇದು ಬಂದ್ಬಿಟ್ಟು ನಿಮ್ಗೆ ಕಸ್ಟಮೈಸೇಷನ್ಗೆ ತುಂಬಾ ಲೇಟ್ ಆಯ್ತು. Because ಇದು ಒರಿಜಿನಲ್ ಹಾರ ಬಂದ್ಬಿಟ್ಟು ನಮ್ಗೆ ಫೋರ್ ತೌಸಂಡ್ ಸಮಥಿಂಗ್ ಏನೋ ಬೀಳುತ್ತೆ. ಬಟ್ ನಾವ್ ಅದನ್ನ ಫಸ್ಟ್ ಕಾಪಿಲಿ ಮಾಡಿಸ್ಕೊಂಡಿದೀವಿ. ಹಾಗಾಗಿ ಕಾಪಿ ಮಾಡಿ ಅದನ್ನ ನಮ್ಗೆ ಬೇಕಾಗಿರುವಂತಹ ಕ್ವಾಲಿಟಿಯಲ್ಲಿ ನಿಮ್ಗೆ ಬೇಕಾಗಿರುವಂತಹ ಪ್ರೈಸ್ ಅಲ್ಲಿ ಸೇಲ್ ಮಾಡಕ್ಕೆ ನಮ್ಗೆ ಇಷ್ಟು ಲೇಟ್ ಆಯ್ತು ಅಂತಾನೆ ಹೇಳ್ಬೋದು. ಅಂಡ್ this beautiful ಆಗಿ ಒಂದು ಈ ಒಂದು ಹಾರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಾವಿರದ ಇನ್ನೂರು ರೂಪಾಯಿ, thousand two hundred rupees free shipping ಆಗುತ್ತೆ. ಗ್ರೀನ್ ಬೀಡ್ಸ್ ಅಲ್ಲಿ ನಿಮ್ಗೆ ಕಾಂಬೋದಲ್ಲಿ ಏನಾದ್ರು ಹುಡುಕ್ತಾ ಇತ್ತು ಅಂತಾನೆ this beautiful ಆಗಿರುವಂತಹ ಈ ಕಾಂಬೋ ತುಂಬಾನೇ ಚೆನ್ನಾಗಿದೆ ಗೈಸ್. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದನ್ನ ಆಲ್ರೆಡಿ ನೀವು ನೋಡಿರ್ತೀರಾ, ನಾನು ಅಪ್ಡೇಟ್ ಮಾಡಿದ್ದೀನಿ. ಆವಾಗ ತುಂಬಾ ಜನಕ್ಕೆ ಸ್ಟಾಕ್ ಇಲ್ಲ, ಸೋಲ್ಡ್ ಔಟ್ ಆಗಿದೆ ಅಂತ ಹೇಳಿದ್ದೆ. ಬಟ್ ಇವಾಗ ರೀಸ್ಟಾಕ್ ಆಗಿದೆ. ಇವಾಗ ಮಣಿಗಳು ಕೂಡ ಅಷ್ಟೇ ನಿಮ್ಗೆ ಪ್ಯೂರ್ ಕ್ರಿಸ್ಟಲ್ಸೇ ಆಗಿದೆ, ಯಾವುದು ಕೂಡ ಪೇಂಟೆಡ್ ಕ್ರಿಸ್ಟಲ್ ಆ ಥರ ಇರೋದಿಲ್ಲ. ಪ್ರೈಸ್ ಬಂದು ನಿಮಗೆ ಸಾವಿರದ ಮುನ್ನೂರು ರೂಪಾಯಿ, ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಕಾಂಬೋದಲ್ಲಿ ಸಿಗ್ತಾ ಇದೆ. ಸೊ ಇದು ಬೆಸ್ಟ್ ಪ್ರೈಸ್ ಅಂತಾನೆ ಹೇಳ್ಬೋದು, because ಒಂದು ಸಿಂಗಲ್ ಹಾರಮ್ಗೆ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬಟ್ ನಾನು ನಿಮಗೆ ಕಾಂಬೋನ ಜಸ್ಟ್ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀನಿ. ಸೊ ಇದು ಬೆಸ್ಟ್ ಪ್ರೈಸ್ ಅಂತಾನೆ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಶಾರ್ಟ್ ಆಗಿ, ಪುಟಾಣಿಯಾಗಿ, ಕ್ಯೂಟ್ ಆಗಿ ಮಕ್ಳಿಗೂ ಹಾಕೋಬಹುದು, ಹಾಗೆ ದೊಡ್ಡವರು ಕೂಡ ಹಾಕೋಬಹುದು. ಈ ತರ ಇರುವಂತಹ ಈ ಒಂದು ಹಾರ, ಇದನ್ನು ಸಾರಿ ನೆಕ್ಲೆಸ್, ಇದನ್ನು ಕೂಡ ಅಷ್ಟೇ ತುಂಬಾನೇ ಕ್ಯೂಟ್ ಆಗಿದೆ. ಇದು ಬಂದ್ಬಿಟ್ಟು ನಿಮಗೆ ಗ್ರೀನ್ ಅಲ್ಲಿ ತೋರಿಸಿದೆ ಫಸ್ಟ್, ಬಟ್ ಇವಾಗ ಸೋಲ್ಡ್ ಔಟ್ ಆಗಿದೆ. ತುಂಬಾ ಜನ ಮಲ್ಟಿ ಕಲರ್ ಅಲ್ಲಿ ಕೇಳಿದ್ರಿ, ಹಾಗಾಗಿ ಇವಾಗ ಮಲ್ಟಿ ಕಲರ್ ಅಲ್ಲಿ ತಂದಿದ್ದೀನಿ. This beautiful ಆಗಿ ಒಂದು ಈ ಒಂದು ನೆಕ್ಲೆಸ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ just four ninety nine rupees, ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಗೈಸ್, ಇನ್ನು ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ಲ, ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋದ್ರಿಂದ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ದಯವಿಟ್ಟು.
ತುಂಬ ಜನ ಕೇಳ್ತಾ ಇದ್ರಿ ನಮಗೆ ಗ್ರೀನ್ ಬೀಡ್ಸಲ್ಲಿ ಚೋಕರ್ನ ತರಿಸ್ಕೊಡಿ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಾಗಿ ಗ್ರೀನ್ ಬೀಡ್ಸು ಫುಲ್ ಚೋಕರ್ ನಿಮಗೆ ಏಯ್ಟ್ ಹಂಡ್ರೆಡ್ ಪ್ಲಸ್ ಸಮಥಿಂಗ್ ಎಷ್ಟೋ ಬೀಳುತ್ತೆ. ಬಟ್ ನಾನು ಇದ್ರಲ್ಲಿ ನಿಮಗೆ ಮಲ್ಟಿ ಕಲರ್ ಥರ ಇರಲಿ ಅಂತ ಹೇಳ್ಬಿಟ್ಟು ಗ್ರೀನ್ ಮತ್ತು ಗೋಲ್ಡ್ ಮಿಕ್ಸಲ್ಲಿ ತರಿಸಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಸ್ಯಾರೀಸ್ಗೂ ನೀವು ಹಾಕೋಬೋದು, ಡ್ರೆಸ್ಸಸ್, ಲೆಹಂಗ ಯಾವುದಕ್ಕಾದ್ರೂ ಹಾಕೋಬೋದು. ಸಿಂಪಲ್, ಕ್ಯೂಟ್ ಆ್ಯಂಡ್ ಎಲಿಗೆಂಟಾಗಿ ಇದಂತೂ ನಿಮಗೆ ಕಾಣಿಸುತ್ತೆ. ಆ್ಯಂಡ್ ಪ್ರೈಸ್ ತುಂಬಾ ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಜಸ್ಟು ಐನೂರ ಇಪ್ಪತ್ತು ರೂಪಾಯಿ, five twenty rupees free shipping. Quality wise ಮಾತ್ರ ಆಸಮ್ ಆಗಿದೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂಥ ಟೂ ಲೇಯರ್ ಮ್ಯಾಂಗೋ ನೆಕ್ಲೆಸ್ಸು. ಎಸ್, ನಿಮಗೆ ಪ್ರೀಮಿಯಮ್ ನೋಡಿ ಈ ಥರ ಗೊತ್ತಾಗುತ್ತೆ. ಈ ಥರ ಚೈನ್ ಇದ್ರೆ ಹಿಂದೆ ಅದು ಪ್ರೀಮಿಯಮ್ ಅಂತ ಅರ್ಥ. ಎಸ್, ಈ ಥರ ಟೂ ಲೇಯರ್ ನಿಮಗೆ ಚೈನ್ ಬರುತ್ತೆ. ಅದು mango design chain, Lakshmi full printed ಥರ ಬಂದಿರುತ್ತೆ. ಸಕ್ಕತ್ತಾಗಿರೋ ಫಿನಿಶಿಂಗ್ ಇರುತ್ತೆ. ಹಾಗೇನೆ ಇದು ಪಾಲಿಶ್ ಬಂದ್ಬಿಟ್ಟು ಗೋಲ್ಡ್ ಪಾಲಿಶಲ್ಲಿ ಬರುತ್ತೆ ನಿಮಗೆ. ಪ್ರೈಸ್ ಬಂದ್ಬಿಟ್ಟು just rupees six ninety nine rupees, ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಗೈಸ್, ಇಲ್ಲಿ ನೀವು ನೋಡ್ತಿರ್ಬೋದು ಕ್ವಾಲಿಟಿ ವೈಸು ಸಖತ್ ಆ್ಯಂಡ್ ಆಸಮ್ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಥರ ಸ್ಯಾರೀಸ್ಗೂ ಎಲ್ಲ ಥರ ವೆಕೇಷನ್ಸ್ಗೂ ಕೂಡ ಇದು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗ್ರೀನ್ ಬೀಡ್ಸಲ್ಲಿ ತುಂಬ ಜನ ಕೇಳ್ತಾರೆ, ಮ್ಯಾಮ್ ನೆಕ್ಲೆಸ್ನ ತರಿಸಿ ನೆಕ್ಲೆಸ್ನ ತರಿಸಿ, ನಮಗೆ ಗ್ರೀನ್ ಬೀಡ್ಸಲ್ಲಿ ಬೇಕು ಬೇಕು ಅಂತ ಹೇಳ್ಬಿಟ್ಟು. ಎಸ್, ಇವಾಗ ಗ್ರೀನ್ ಬೀಡ್ಸಲ್ಲಿ ನೆಕ್ಲೆಸ್ನ ತರಿಸಿದ್ದೀನಿ. ಬಟ್ ಇದರಲ್ಲಿ ನಿಮಗೆ ಒಂದು ಸ್ಪೆಷಲ್ ಕೂಡ ಹೌದು. ಏನಪ್ಪ ಅಂತ ಅಂದರೆ ಇದ್ರಲ್ಲಿ ನೋಡಿ ನಿಮಗೆ ವಿನಾಯಕ ಅಂದರೆ ಗಣೇಶ ಗಣೇಶ ಬರುತ್ತೆ ನಿಮಗೆ. ಯೂಶಲಿ ಲಕ್ಷ್ಮಿ ಜಾಸ್ತಿ ಬರ್ತಾ ಇತ್ತು, ಬಟ್ ಇದರಲ್ಲಿ ನಿಮಗೆ ಗಣೇಶ ಕಾಣಿಸುತ್ತೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಕೂಡ ರಿಯಲ್ ಕ್ರಿಸ್ಟಲ್. ಇವನ್ ನಾವು ಕಸ್ಟಮೈಸ್ ಮಾಡಿಸ್ಕೊಂಡಿದ್ದು, ನೀವು ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಓಕೆ ಒಂದಿರಲಿ ಅಂತ ಹೇಳ್ಬಿಟ್ಟು ಕಸ್ಟಮೈಸ್ ಮಾಡಿಸಿ ತರಿಸಿರೋದು. ಪ್ರೈಸ್ ಬಂದ್ಬಿಟ್ಟು ನಿಮಗೆ seven ninety nine rupees free shipping ಆಗುತ್ತೆ, ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗೈಸ್, ಇದನ್ನ ಅದು ಎಷ್ಟೊಂದು ಜನ ಕೇಳ್ತಾ ಇದ್ರಿ, ಮ್ಯಾಮ್ ರೋಸ್ ಟೈಪಲ್ಲಿ ಒಂದು ಪೆಂಡೆಂಟ್ ಇತ್ತಲ್ಲ ತೋರಿಸಿ ತೋರಿಸಿ ಅಂತ ಹೇಳ್ಬಿಟ್ಟು. ಹಾಗೆ ಇಯರಿಂಗ್ಸಲ್ಲೂ ಕೂಡ ಅಷ್ಟೇ ಮ್ಯಾಮ್ ತೋರಿಸಿ ಅಂತ. ಬಟ್ ನಂತರ ಇತ್ತಿಲ್ಲ ಗೈಸ್, ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಎಷ್ಟೊಂದು ದಿವಸ ಆಗಿತ್ತು ನಾನು ಆರ್ಡ್ರ್ ಕೊಟ್ಟಿದ್ದಕ್ಕೆ. ಫೈನಲಿ ನನಗೆ ಇವತ್ತು ಸ್ಟಾಕ್ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಸ್ಟಾಕ್ ಅಂತೂ. ಲಾಸ್ಟ್ ಟೈಮ್ಗಿನ ಈ ಕ್ವಾ ಈ ಸಲ ಕ್ವಾಲಿಟಿ ನಿಜವಾಗೂ ಚೆನ್ನಾಗಿದೆ ಗೈಸ್. ಆ್ಯಂಡ್ ಬೀಡ್ಸ್ಗಳಿರ್ಬೋದು ಅಥವಾ ನೋಡಿ ಈ ಥರ ಡಿಸೈನು, ಅದು ಹೋಲ್ ಅದು ಕಟ್ಟಾಗ್ಯದಲ್ಲ ಅಂತ ಕೇಳಬೇಡಿ, ಅದು ಡಿಸೈನ್ ಬಂದಿರೋದೇ ಆ ಥರ. ತುಂಬ ವೆಯ್ಟ್ಲೆಸ್ ಇದೆ ನೋಡಿ, ಎರಡರೂ ಕೂಡ ಅದೇ ಥರ ಇದೆ. So price just five fifty rupees free shipping ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ನೆಕ್ಲೆಸ್ಸು. ಇದು ನಿಮಗೆ ಗೋಲ್ಡ್ ರೆಪ್ಲಿಕಾದಲ್ಲಿ ಬರುತ್ತೆ.
ಗೋಲ್ಡ್ ರೆಪ್ಲಿಕಾ ನೆಕ್ಲೆಸ್ಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿ, ಇದು ಪ್ರೀಮಿಯಂ ಕ್ವಾಲಿಟಿ ನೋಡಿ, ಈ ಥರ ಚೈನ್ ಬಂದಿದ್ರೆ ಅದು ಪಕ್ಕಾ ಪ್ರೀಮಿಯಂ ಕ್ವಾಲಿಟಿ ಅಂತ ಆವಾಗ ನಿಮಗೆ ಗೊತ್ತಾಗೋಗ್ಬಿಡುತ್ತೆ. ಆ್ಯಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ನೋಡಿ, ಎಷ್ಟು ನೀಟಾಗಿ ಫ್ಲವರ್ ಟೈಪಲ್ಲಿ ಇಯರಿಂಗ್ಸ್ಗೆ ಡಿಸೈನ್ ಮಾಡಿದ್ದಾರೆ ಅಂತ, ಎಷ್ಟು ಕ್ಯೂಟ್ ಆಗಿದೆ, ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನಿಮಗೆ ರೂಬಿಯಲ್ಲಿ ಫ್ಲವರ್ಸ್ ಬರುತ್ತೆ, ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಪ್ರೈಸ್ ಬಂದು ನಿಮಗೆ ಸಿಕ್ಸ್ ನೈಂಟಿ ನೈನ್ ರುಪೀಸ್, ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆಲ್ ಓವರ್ ಕರ್ನಾಟಕ ನಿಮಗೆ ಫ್ರೀ ಶಿಪ್ಪಿಂಗಲ್ಲಿ ಸಿಗ್ತಾ ಇದೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಹವಳ ನೆಕ್ಲೆಸ್ ಅಂತ ಹೇಳೋದಿಲ್ಲ, ಇದು ಬಂದ್ಬಿಟ್ಟು ಪ್ಯೂರ್ ರೆಡ್ ಕ್ರಿಸ್ಟಲ್ನ ಹಾಕಿರೋದು. ತುಂಬ ಜನಕ್ಕೆ ಹವಳ ಬೇಡ ಅಂತ ಹೇಳ್ತಿದ್ರೆ, ಇಲ್ಲ ಮ್ಯಾಮ್ ನಮಗೆ ಇನ್ನೂ ಮದುವೆ ಆಗಿಲ್ಲ, ಹವಳ ಬೇಡ ಅಂತ ಹೇಳ್ತಾರೆ ನಮ್ಮ ಮನೇಲಿ ಅಂತ ಸಾಕಷ್ಟು ಜನ ಹುಡುಗಿರು ನನಗೆ ಹೇಳಿದ್ರಿ, ಕಾಲೇಜ್ ಹುಡುಗಿರೆಲ್ಲ ಹೇಳಿದ್ರಿ. ಅವ್ರಿಗೋಸ್ಕರ ಅಂತ ನಾನು ಈ ಥರ ಒಂದು ಡಿಸೈನಲ್ಲಿ ತರಿಸ್ತೀನಿ. ಡಿಸೈನ್ ಎಲ್ರಿಗೂ ತುಂಬ ಇಷ್ಟ ಆಗಿತ್ತು, ಬಟ್ ಮೇನ್ ಕಂಪ್ಲೇಂಟ್ ಮ್ಯಾಮ್ ನಮಗೆ ಹವಳ ಬೇಡ ಅಂತ ಹೇಳ್ಬಿಟ್ಟು ಅಂಥವ್ರಿಗೋಸ್ಕರ ಅಂತ. ಇದು ಹವಳ ಅಲ್ಲ, ರೆಡ್ ಕಲರ್ ಕಾಣ್ತಾ ಇದ್ದು ಮಣಿ, ಅಂದರೆ ಪ್ಯೂರ್ ಕ್ರಿಸ್ಟಲ್ ಬರುತ್ತಲ್ಲ ಆ ಥರ ಮಣಿ ಸರದ ಮಣಿ ಅಲ್ಲ, ಇದು ಪ್ಯೂರ್ ಕ್ರಿಸ್ಟಲ್ ಮಣಿ, ತುಂಬ ಚೆನ್ನಾಗಿದೆ. ಪ್ರೈಸು ಫೈವ್ ಏಯ್ಟಿ ರುಪೀಸ್, ಐನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್.
ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತು ಅಲ್ವಾ? ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewellery ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.